ಆಲ್ರೆಡಿ ನಾಲ್ಕನೇ ದಿವಸ padayatra ಎಲ್ಲ ಭಾಗವಹಿಸ್ತಿದ್ದೀರಾ, ಹೇಗೆ ಸರ್? ನಾಲ್ಕು ದಿವಸ ದಿನಕ್ಕೆ ಜನಸಂಖ್ಯೆ ಜಾಸ್ತಿ ಆಗ್ತಿದೆ, ಏನ್ ಹೇಳಕ್ ಬಯಸ್ತೀರಾ?
ಈಗ ನಾವು ನೋಡ್ತಾ ಇದ್ದೀವಿ, ದಿನದಿಂದ ದಿನಕ್ಕೆ ಜನರ ರೆಸ್ಪಾನ್ಸ್ ಅದ್ಭುತವಾಗಿದೆ. ಮೊನ್ನೆ ಪ್ರಾರಂಭವಾದಂಥ ದಿನಕ್ಕೂ ಈ ದಿನಕ್ಕೂ ಬಹಳ ವ್ಯತ್ಯಾಸ ಇದೆ. ಇವತ್ತು ಸಾವಿರಾರು ಜನ ಮುಂದೆ ಹೋಗ್ತಾ ಹೋಗ್ತಾ ಲಕ್ಷಾಂತರ ಜನ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಅದ್ಭುತವಾಗಿ ಯಶಸ್ವಿಯಾಗಿ ಪಾದಯಾತ್ರೆ ನಡೀತಾ ಇದೆ.
ಸರ್, ಮೂಡ ಹಗರಣ ನಡೆದಿತ್ತು ಬಿಜೆಪಿ ಸರ್ಕಾರದಲ್ಲಿ, ನಮ್ಮ ಸರ್ಕಾರದ ಏನು ಉಳುಕಿಲ್ಲ ಅಂತ ಹೇಳ್ತಿದ್ದಾರೆ.
ಈಗ ಹಗರಣ ನಡೆದಿರ್ತಕ್ಕಂಥದ್ದು ಆ ಸಂದರ್ಭ ಈ ಸಂದರ್ಭ ಯಾವ ಸಂದರ್ಭದಲ್ಲಾದ್ರೂ ನಡೆದಿರ್ಲಿ, ಇವತ್ತು ಅಧಿಕಾರದಲ್ಲಿರ್ತಕ್ಕಂಥವ್ರು ನೀವು, ಸೂಕ್ತವಾದಂಥ ಕ್ರಮ ಕೈಗೊಳ್ಬೇಕಾದಂಥವ್ರು ನೀವು. ಅಧಿವೇಶನದಲ್ಲಿ ಆ ರೀತಿ ಆಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಚರ್ಚೆಯನ್ನ ಮಾಡಲಿಕ್ಕೆ ಅವಕಾಶವನ್ನ ಕೊಡ್ಬೇಕಾಗಿದ್ದಂಥವ್ರು ನೀವು ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಈ ಹೋರಾಟ ಪ್ರಾರಂಭ ಆಗಿರೋದು ಏನಕ್ಕೋಸ್ಕರ? ಇವತ್ತು ಅಧಿವೇಶನದಲ್ಲಿ ನೀವು ಚರ್ಚೆಯನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ರೆ ಬಹುಶಃ ಈ ಹೋರಾಟನ ಇರ್ತಿರ್ಲಿಲ್ವೇನೋ. ಇವತ್ತು ಅಧಿವೇಶನದಲ್ಲಿ ಹೋರಾಟವನ್ನ ಚರ್ಚೆಯನ್ನ ಮಾಡ್ಲಿಕ್ಕೆ ಏನು ಅವಕಾಶವನ್ನ ಮಾಡಿಕೊಡ್ಲಿಲ್ಲ, ಅದ್ರ ಫಲವಾಗಿ ಹೋರಾಟ ನಡೀತಾ ಇದೆ. ಇವತ್ತು ಜನಾಂದೋಲನ, ಇವತ್ತು ಜನ ಯಾವ ರೀತಿ ಯಾರು ದುಡ್ಡು ಕೊಟ್ಟು ಕರ್ಕೊಂಡ್ ಬಂದಿಲ್ಲ, ಕಾಸು ಕೊಟ್ಟು ಕರ್ಕೊಂಡ್ ಬಂದಿಲ್ಲ, ಎಲ್ಲ ವಾಲಂಟಿಯರ್ ಆಗಿ ಸರ್ಕಾರದ ವಿರುದ್ಧವಾಗಿ ಇವತ್ತು ನಾವೆಲ್ಲರೂ ನಡೀತೀವಿ, ಪಾದಯಾತ್ರೆಯನ್ನ ಮಾಡ್ತೀವಿ ಅಂತಕ್ಕಂಥ ಉದ್ದೇಶದಿಂದ ಬಂದಿದ್ದಾರೆ.
ಸರ್, ಈಗ ಕಾಂಗ್ರೆಸ್ ಕುಟುಂಬ ಟಾರ್ಗೆಟ್ ಮಾಡ್ತಿದ್ದೀರಾ, ಜೆಡಿಎಸ್ ಹಾಗೂ ಬಿಜೆಪಿ ಇದೆ ಅಂತ ಹೇಳ್ತಾರೆ.
ಈಗ ಅದನ್ನೇ ಹೇಳ್ತಾ ಇರೋದು. ಈಗ ತನಿಖೆ ಮಾಡ್ತಕ್ಕಂಥ ಅಧಿಕಾರ ನಿಮ್ ಜೊತೆಲೇ ಇದೆ, ತನಿಖೆ ಮಾಡಿಸಿ. ಅದನ್ನ ಮುಂದಿನ ದಿನಗಳಲ್ಲಿ ಈಗಾಗಲೇ ಆಯೋಗನೂ ಸಹ ರಚನೆ ಮಾಡಿದ್ದೀರಿ. ಆಗಿದ್ದಾಗ ಅವಕಾಶವನ್ನ ಯಾಕೆ ಮಾಡ್ಕೊಡ್ಲಿಲ್ಲ ಅಂತಕ್ಕಂಥ ನಮಗೆ ಪ್ರಶ್ನೆ. ಅಧಿವೇಶನ ಚರ್ಚೆ ಮಾಡಕ್ಕೆ ಯಾಕೆ ಅವಕಾಶ ಮಾಡ್ಕೊಳ್ಳಿ ಅಂತಕ್ಕಂಥ ಅಷ್ಟೇ ಪ್ರಶ್ನೆ.